ಇನ್ನು ಬೆಂಗಳೂರು ಏರ್ ಶೋನಲ್ಲಿ ಜನ ಜಂಗುಳಿ. ಏರ್ಪೋರ್ಟ್ ರಸ್ತೆಯಲ್ಲಿ ಸಂಪೂರ್ಣ ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಸಹಜವಾಗಿ ಪ್ರತಿ ವರ್ಷ ಏರ್ ಶೋ ಸಂದರ್ಭದಲ್ಲಿ ಇದಾಗತ್ತೆ. ಹೇಳಿ ಕೇಳಿ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ. ಈ ಒಂದು ವಿಶೇಷವಾದಂಥ ದಿನ ಏನಿದೆ ಏರ್ ಶೋ, ಈ ಸಂದರ್ಭದಲ್ಲಿ ಅದರ ಲೆವೆಲ್ ಬೇರೆ ರೇಂಜಲ್ಲಿ ಇರುತ್ತೆ. ದೇವನಹಳ್ಳಿ ಚಿಕ್ಕಬಳ್ಳಾಪುರ ರಸ್ತೆ ಮಾರ್ಗದಲ್ಲೂ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್. ದೃಶ್ಯದಲ್ಲಿ ನೋಡಬಹುದು ನೀವು ಯಾವ ರೇಂಜ್ಗಿದೆ ಟ್ರಾಫಿಕ್ ಜಾಮ್ ಅಂತ. ಏರ್ಪೋರ್ಟ್ ರಸ್ತೆಯಲ್ಲಿ ಫುಲ್ ಜಾಮ್. ಹೋದವರು ಅಲ್ಲೇ ಇಡೀ ದಿನ ಕಾಯಬೇಕು ಅಂತಹ ಪರಿಸ್ಥಿತಿ ಇದೆ. ಟ್ರಾಫಿಕ್ ಜಾಮ್ನ ಸ್ಥಿತಿಗತಿಯನ್ನು ನೋಡ್ತಾ ಇದ್ದೀವಿ. ಒಂದು ಭಾಗದಲ್ಲಿ ಏರ್ ಶೋ ಸಹಜವಾಗಿ ನಿನ್ನೆಯಿಂದ ಸಾರ್ವಜನಿಕರಿಗೆ ಅಲ್ಲಿ ಎಂಟ್ರಿ ಶುರುವಾಗಿದೆ. ಸೊ ಹಾಗಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಏರ್ ಶೋನ ವೀಕ್ಷಣೆ ಮಾಡೋದಕ್ಕೆ ಜನ ಬರ್ತಾರೆ. ಸಹಜವಾಗಿ ಟ್ರಾಫಿಕ್ ಜಾಮ್ ಆಗಿದೆ. ಬೆಂಗಳೂರಲ್ಲಿ ಮೂರನೇ ದಿನದ ಏರ್ ಶೋ ನಡೀತಾ ಇದೆ. ಏರ್ ಶೋನಲ್ಲಿ ವಿಶೇಷವಾದ ಅಂಡರ್ ವಾಟರ್ ಡ್ರೋನ್ ಪರಿಚಯ ಮಾಡಲಾಗಿದೆ. ಬೆಂಗಳೂರಿನ ಸ್ಟಾರ್ಟ್ಅಪ್ ಕಂಪನಿ ರೆಡಿ ಮಾಡಿರುವಂತಹ ಎಕೋ ಅಂಡರ್ ವಾಟರ್ ಡ್ರೋನ್ ಎಲ್ಲರ ಗಮನ ಸೆಳೀತಾ ಇದೆ. ಈ ಅಂಡರ್ ವಾಟರ್ ಡ್ರೋನ್ ಸಮುದ್ರ, ನದಿ, ಕೆರೆಯಲ್ಲಿ ವಿಶೇಷವಾದಂತಹ ಕಾರ್ಯಾಚರಣೆ ಮಾಡುತ್ತೆ. ದುರಂತದ ಸಂದರ್ಭಗಳಲ್ಲಿ ಮುಳುಗಿದವರ ಪತ್ತೆ ಹಚ್ಚೋದಕ್ಕೆ ಕೂಡ ಈ ಡ್ರೋನ್ ಸಹಾಯ ಮಾಡುತ್ತೆ. ಈ ಅಂಡರ್ ವಾಟರ್ ಡ್ರೋನ್ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡಿ.
ಈ ಬಾರಿಯ ಏರ್ ಶೋನಲ್ಲಿ 900ಕ್ಕೂ ಹೆಚ್ಚು ಎಕ್ಸಿಬಿಟರ್ಸ್ ಬಂದಿದ್ದಾರೆ. ಅದರಲ್ಲಿ ನಮ್ಮ ಬೆಂಗಳೂರಿನ ಸ್ಟಾರ್ಟ್ಅಪ್ ಕಂಪನಿಗಳು ಕೂಡ ಸಾಕಷ್ಟು ಗಮನ ಸೆಳೀತಾ ಇದೆ. ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ಏನಾದರೂ ಅಪಘಾತ ಆದಾಗ, ಅವಘಡಗಳಾದಾಗ, ಎಸ್ಪೆಷಲಿ ನೀರಿನಲ್ಲಿ ಕೆರೆ ಇರ್ಬೋದು, ನದಿ ಇರ್ಬೋದು, ಈ ರೀತಿಯಾಗಿ ಸ್ಯಾಂಡ್ ಮೈನಿಂಗ್ ಆಗುವಂತ ಸಂದರ್ಭದಲ್ಲಿ ತುಂಬಾ ಉಪಯುಕ್ತವಾಗಿ ಬಳಕೆ ಆಗುವಂತ ಅಂಡರ್ ವಾಟರ್ ಡ್ರೋನ್ ಇದು. ಬರೀ ಕೇವಲ ಅಂಡರ್ ವಾಟರ್ ಡ್ರೋನ್ ಮಾತ್ರ ಅಲ್ಲ, eco friendly under water drone ಇದು. ನಿಮಗೆ ಇಲ್ಲಿ ನೋಡ್ತಾ ಹೋದ್ರೆ ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಇದು ಡೆಪ್ತ್ ನಿಮಗೆ 300 ಮೀಟರ್ ವರೆಗೂ ಕೂಡ ಒಳಗಡೆ ಹೋಗುತ್ತೆ. ಈ ಉದಾಹರಣೆಗೆ ಏನಾದ್ರೂ ಬಸ್ ಯಾವ್ದಾದ್ರು ಕೆರೆಯಲ್ಲೋ ಅಥವಾ ನದಿಯಲ್ಲೋ ಮುಳುಗ್ದಾಗ ಅಲ್ಲಿ ಎಷ್ಟು ಜನ ಪ್ರಾಣ ಹಾನಿ ಕಳ್ಕೊಂಡಿದ್ದಾರೆ ಅಥವಾ ಬಾಡಿಗಳು ಎಲ್ಲಿ ಅಂತೇಳಿ ಐಡೆಂಟಿಫೈ ಮಾಡುವಂತ ಕೆಲಸನೂ ಕೂಡ ಮಾಡುತ್ತೆ. ಇವನ್ ಮೆಟಲ್ ಡಿಟೆಕ್ಟರ್ ಅಂದ್ರೆ ನಿಮಗೆ ಎಷ್ಟು ಹತ್ತಿರದಲ್ಲಿ ಮೆಟಲ್ಗಳಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಇಲ್ಲಿ ಗಮನಿಸಬಹುದಾಗಿದೆ. ಈ ಅಂಡರ್ ವಾಟರ್ ಡ್ರೋನ್ ಬಗ್ಗೆ ನೋಡ್ತಾ ಹೋದ್ರೆ ಸುತ್ತಲೂ ಕೂಡ ನಿಮಗೆ ಕ್ಯಾಮ್ರಾಗಳು, 4K camera ಇದೆ. ಅದರ ಜೊತೆಗೆ ಲೈಟಿಂಗ್ ವ್ಯವಸ್ಥೆ ಇದೆಯಲ್ಲ, ಯಾಕಂದ್ರೆ ಅಂಡರ್ ವಾಟರ್ ಅಲ್ಲಿ ಬೆಳಕಿನ ವ್ಯವಸ್ಥೆ ಇರೋದಿಲ್ಲ, ಸಾಕಷ್ಟು ತೊಂದರೆನೂ ಕೂಡ ಆಗತ್ತೆ ಐಡೆಂಟಿಫೈ ಮಾಡುವಂತ ಕೆಲಸವನ್ನ. ಯಾಕಂದ್ರೆ ಸಾಕಷ್ಟು ಸಂದರ್ಭದಲ್ಲಿ NDRF ಇರ್ಬೋದು, SDRF ಇರ್ಬೋದು, ಅಥವಾ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಕೆಲವು ಸರಿ ಒಂದು ಬಾಡಿಯನ್ನ ಹೊರತರಲಿಕ್ಕೆ ಮೂರ್ ಮೂರ್ ದಿನ, ನಾಲ್ಕು ನಾಲ್ಕು ದಿನ, ಐದು ದಿನದವರೆಗೂ ಕೂಡ ಆಗತ್ತೆ. ಆದ್ರೆ ಈ ಸಾಧನವನ್ನ ಬಳಕೆ ಮಾಡಿದ್ರೆ ಸಾಧ್ಯ ಆದಷ್ಟು ಬೇಗ ವರ್ಕ್ ಮಾಡ್ಬೋದು ಅಂತೇಳಿ ಅಪ್ ಟು 7 ಗಂಟೆಗಳ ಕಾಲ ನಿಮಗೆ ವರ್ಕ್ ಮಾಡ್ಬೋದಾಗಿದೆ. ಇದಕ್ಕೆ ಯಾವುದೇ ರೀತಿ ಪವರ್ ಕನೆಕ್ಷನ್ ಕೂಡ ಬೇಡ. ಕೆಳಭಾಗದಲ್ಲಿ ನಿಮಗೆ ಬ್ಯಾಟ್ರಿ ವ್ಯವಸ್ಥೆ ಇರುತ್ತೆ. ಎಕ್ಸ್ಟರ್ನಲ್ ಆಗಿ ಏನಾದರೂ ಇನ್ನೂ ಹೆಚ್ಚಿನ ಅವಧಿಯಲ್ಲಿ ಕಾರ್ಯಾಚರಣೆ ಮಾಡಬೇಕು ಅನ್ನೋದಾದ್ರೆ ಪವರ್ ಕನೆಕ್ಷನ್ ಕೊಡುವಂತ ವ್ಯವಸ್ಥೆನೂ ಕೂಡ ಇದೆ. ಬನ್ನಿ, ಮಾತಾಡ್ಲಿಕ್ಕೆ ಇದರ ಫೌಂಡರ್ ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗೋಣ. ಸರ್, ಇದರ ವಿಶೇಷತೆ ಏನ್ ಸರ್? ಮತ್ತಷ್ಟು ವಿಶೇಷತೆಗಳೇನಿದಾವೆ?
ಸರ್, ಅಂಡರ್ ವಾಟರ್ ಅಲ್ಲಿ ನಿಮ್ಗೆ ಏನೇನ್ ಸೆನ್ಸರ್ಸ್, ಪೇಲೋಡ್ಸ್ ಬೇಕಾಗುತ್ತೆ, ಅದು ಎಲ್ಲ ಇದ್ರಲ್ಲಿ ಆಲ್ರೆಡಿ ಪ್ಯಾಕ್ಡ್ ಆಗಿದೆ. ನಿಮ್ಗೆ ಸ್ಟಾರ್ಟಿಂಗ್ ಫ್ರಮ್ ಇವಾಗ 4K cameras, ನಿಮ್ ಲೈಟು, ನಿಮ್ಮ sonar, echo sounder, metal detector, communication, live streaming of data ಎಲ್ಲ ನಿಮ್ಗೆ ಈ ಒನ್ ಡಿವೈಸ್ ಅಲ್ಲೇ ಪಾಸಿಬಲ್ ಇದೆ. ಸೊ ಇವಾಗ ಇಲ್ಲಿ ನೀವು ನೋಡ್ದಂಗೆ ಲೈವ್ ಇದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಯೂಸ್ ಮಾಡ್ತಾ ಇದೀವಿ ನಾವು. ಇನ್ಫ್ಯಾಕ್ಟ್ ಇನ್ನೊಂದು ಏನ್ ವೆರಿ ಇಂಪಾರ್ಟೆಂಟ್ ಯೂಸ್ ಕೇಸ್ ಏನಿದೆ ಅಂದ್ರೆ, ಇವಾಗ ಡೈವರ್ಸ್ ಏನಿದ್ದಾರೆ ಅವ್ರಿಗೆ 40 ಮಿನಿಟ್ಸ್ ಅಷ್ಟೇ ಡೈವಿಂಗ್ ಪಾಸಿಬಲ್ ಇರುತ್ತೆ, ಯಾಕಂದ್ರೆ ಆಕ್ಸಿಜನ್ ಟ್ಯಾಂಕ್ ಲಿಮಿಟೇಷನ್ ಇರುತ್ತೆ. ಇವಾಗ ಈ ಡಿವೈಸ್ ಏನ್ ಮಾಡ್ಬೋದು, ಹಿಂದೆ ಹ್ಯಾಂಡಲ್ ಇದೆ, ಡೈವರ್ ಹಿಂಗ್ ಇಟ್ಕೊಂಡ್ಬಿಟ್ಟು ಹಿಂಗ್ ಇಟ್ಕೊಂಡ್ರೆ ಅವ್ರಿಗೆ ಆಲ್ಮೋಸ್ಟ್ 6 ಅವರ್ಸ್ ಮೂವ್ಮೆಂಟ್ ಈಸಿಯಾಗಿ ಹೋಗ್ಬೋದು. ಸೊ ಎನಿ ಕ್ರಿಟಿಕಲ್ ಮಿಷನ್ ಇರುವಾಗ, ನೇವಿ ಆಗ್ಲಿ ಇಲ್ಲ ಡಿಸಾಸ್ಟರ್ ಇವಾಗ ಫ್ಲಡ್ ಏರಿಯಾಸ್ ಅಲ್ಲಿ ಇರ್ಲಿ, ಸೊ ಡೈವರ್ಸ್ಗೆ ಈಸಿ ಮಾಡುತ್ತೆ ಇದು. ಇವಾಗ ಮಕ್ಕಳು ನೀನು ಯಾವ ಸ್ಟೇಟ್ ಅಲ್ಲಿ ಇದ್ದಾರೆ, ಅವ್ರ ಬ್ರೀತಿಂಗ್ ಹೆಂಗಿದೆ, ಲೆವೆಲ್ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ. ಅದು ಪಾಸಿಬಲ್, ಎಸ್, ಅದು ಪಾಸಿಬಲ್.
ನಿಜವಾಗ್ಲೂ ಕೂಡ ತುಂಬಾನೇ ಅದ್ಭುತವಾದಂತಹ ಸಾಧನ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಶರಣು ಹಂಪಿ, News18.